ಹಾಗಾಗಿ ಇಂತಹ ಶ್ರೀಮದ್ಭಾಗವತ ಗ್ರಂಥದ ಇನ್ನೂ ಅನೇಕ ವೈಶಿಷ್ಟ್ಯಗಳಿವೆ, ಇನ್ನೂ ಅನೇಕ ವೈಶಿಷ್ಟ್ಯಗಳಿವೆ. ಸಮಾಧಿನಾನುಸ್ಮರ ಯದ್ವಿಶಿಷ್ಟಿತ ಭಾರತ ಭಾಷೆಗಳಿಂದ ಹೇಳಿದರೆ ಭಾಗವತ ಕೇವಲ ಸಮಾಧಿ ಭಾಷೆಯಿಂದ. ಸಮಾಧಿ ಭಾಷೆ ಅಂದ್ರೆ ಏನು? ಭಗವಂತನ ಗುಣೋತ್ಕರ್ಷವನ್ನು ಹೇಳುವಂತಹ ಸ್ಪಷ್ಟವಾದ ಭಾಷೆ ಅಂತ ಅಭಿಪ್ರಾಯ. ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಹೇಳಿದಂತೆ ಅಂಥ ಭಾಷೆಯಲ್ಲಿ ಭಾಗವತವನ್ನು ಹೇಳಿದ್ದಾರೆ. ಭಾಗವತದ ಅನೇಕ ಮಹಿಮೆಗಳು, ವೈರಾಗ್ಯ ಓತಪ್ರೋತವಾಗಿ ಪದೇ ಪದೇ ರಾಜರು ಋಷಿಗಳು ನಾವೆಲ್ಲರೂ ವೈರಾಗ್ಯವನ್ನು ತಾಳಬೇಕು ಅಂತ ಅನ್ನುವುದಕ್ಕೆ ಅಂಬರೀಷಾದಿಗಳ ಎಲ್ಲರ ಚರಿತ್ರೆಯನ್ನು ಹೇಳುವುದರ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮನೂ ವಿರಕ್ತನಾದ ಅಂತ ಹೇಳಿಬಿಡ್ತಾರೆ. ಅಂದರೆ ವೈರಾಗ್ಯದ ಮಹಿಮೆಯನ್ನು ತಿಳಿಸುವುದಕ್ಕಾಗಿ ವೈರಾಗ್ಯವಿದ್ದರೆ ಮಾತ್ರ ನಾವು ಮಾಡುವ ಧರ್ಮ, ಸಾಧನೆ, ಭಕ್ತಿ ಎಲ್ಲವೂ ಕೂಡ ಆ ಎತ್ತರಕ್ಕೆ ಟು the mark ಅಂತಂತಾರಲ್ಲ, ಆ ರೀತಿಯಾಗಿ ಪರಿಪೂರ್ಣವಾದ ಫಲವನ್ನು ಕೊಡುವುದು ಸಾಧ್ಯವಾಗುತ್ತೆ. ವೈರಾಗ್ಯ.